ಹಲೋ.
Puneeth Kerehalli ಅವರೇ.
ಹಾ ಹೇಳಿ.
ಸರ್, ನಾನು ಜಗದೀಶ್ ಅಂತೇಳಿ ಅರಸೀಕೆರೆಯಿಂದ.
ಹೇಳಿ ಜಗದೀಶ್ ಅವರೇ.
ತುಂಬಾ thank you sir, ತುಂಬಾ ಚೆನ್ನಾಗಿ ನೋಡ್ತಾ ಇದೀವಿ, ನಿಮ್ ಲೈವ್ ಎಲ್ಲ ನೋಡ್ತಾ ಇದೀವಿ. ನಾವು ಆಕ್ಚುಲಿ ಕಾಂಗ್ರೆಸ್ ತಾಲೂಕ್ ಪಂಚಾಯತಿ ಮೆಂಬರು.
ಎಲ್ಲಿ, ಅರಸೀಕೆರೆಲ್ಲ?
ಅರಸೀಕೆರೆ, ನಮ್ಮ ಶಿವಲಿಂಗೇಗೌಡರು. ರಾಜ್ಯದಲ್ಲಿ ಇಪ್ಪತ್ತು ಪರ್ಸೆಂಟ್ ಇಪ್ಪತ್ತೈದು ಪರ್ಸೆಂಟ್ ಕಾಂಗ್ರೆಸ್ ಓಟನ್ನ ಕಳ್ಕಂತು.
ಯಾಕೆ?
ಇದನ್ನ ಮಾಡಿ ಆಮೇಲೆ ನೀವೊಂದು ಪಾಯಿಂಟ್ ಎತ್ತಲ್ಲ ಸರ್, ಒಂದ್ ಎರಡು ನಿಮಿಷ ಮಾತಾಡ್ಬೋದಾ ನಿಮ್ಮ ಹತ್ರ?
ಹೇಳಿ ಹೇಳಿ ಹೇಳಿ. ಅಲ್ಲ.
ನೀವು ಹದಿಮೂರು ಹದಿಮೂರಿಂದ ಹದಿನಾಲ್ಕು ಸಾವಿರ ದೇವಸ್ಥಾನಕ್ಕೆ ದುಡ್ಡನ್ನ ಧರ್ಮಸ್ಥಳ ಸ ಇದರಿಂದ ಶಾಖೆಯಿಂದ ಕೊಟ್ಟಿದ್ದಾರೆ.
ಹೌದು.
ಈಗ ನಮ್ಮೂರ ದೇವಸ್ಥಾನ ಚಲ್ಲಾಪುರ ಮಲ್ಲಿಕಾರ್ಜುನ ಸ್ವಾಮಿ ಇದೆಯಲ್ಲ, ಅಲ್ಲಿ ಅಲ್ಲೊಂದು ದೇವಸ್ಥಾನ ಇದೆ, ಅಲ್ಲಿ ನಾನು ನಾಲ್ಕು ಲಕ್ಷ ಕೊಟ್ಟಿದ್ದಾರೆ.
ಹಾ.
ಬೈರಗನಹಳ್ಳಿ ದೇವಸ್ಥಾನಕ್ಕೂ ನಾಲ್ಕು ಲಕ್ಷ ಕೊಟ್ಟಿದ್ದಾರೆ.
ಓಕೆ.
ಅದನ್ನ ನೀವು ಎತ್ತುತ್ತಾ ಇಲ್ಲ.
ಹೇಳ್ತೀವಿ ಹೇಳ್ತೀವಿ. ಅಲ್ಲ, ನೀವು ಕಾಂಗ್ <laughs> ನೀವು ವೋಟ್ ಕಳ್ಕೊಂತು ಅಂದ್ರಲ್ಲ, ಅದು ಗೊತ್ತಾಗ್ಲಿಲ್ಲ ಯಾಕೆ ಹೆಂಗೆ ಅಂತ.
ಆದ್ರೂ ಹೆಂಗ್ರಿ, ನಾವೆಲ್ಲ ಓಟ್ ಹಾಕಿದ್ದು, ನಾವೆಲ್ಲ ಕಾಂಗ್ರೆಸ್ ಓಟ್ ಹಾಕಿದ್ದು.
ಹಾ.
ಹಿಂಗಾಗಿ ಇಡೀ ದೇಶದಲ್ಲೆಲ್ಲ ರಾಜ್ಯದಲ್ಲಿ ಕಳ್ಕೊಂಡು ಇವತ್ತು ಕಾಂಗ್ರೆಸ್ ಈ ಮೂರೇ ನಮ್ಮ ಇದರಲ್ಲಿ ಮೂರೇ ಸ್ಟೇಟ್ ಅಲ್ಲಿ ಇರೋದು.
ಹ್ಮ್.
ಇದು ಇದು ಹೋಗುತ್ತೆ ಈ ಸತಿ ನೆಕ್ಸ್ಟ್.
ಅವರು ಧರ್ಮಸ್ಥಳದ ವಿರುದ್ಧ ಬರಬಾರ್ದಿತ್ತು.
ಬರಬಾರ್ದಾಯ್ತು ಸರ್. ಅವನು ಅವನು ಅವನಿಗೆ ಹುಚ್ಚಿಡಿತೆ, ಹುಟ್ಟು ಲೋಫರ್ ಅವನು, ಗಿರೆ ಮಟನ್ ಅವನಿಗೆ ಹುಚ್ಚಿಡಿದು ಬಹಳ ದಿವಸ ಐತೆ. ತಲೆಕೆ ತಲೆಕೆಟ್ ಸೂಳೆ ಮಕ್ಕಳವ್ರು ಸರ್.
ಇನ್ನೊಂದು ಇನ್ನ
ನಾವು ನಿಮಗಿನ್ನ ಆಕ್ರೋಶ.
ಇನ್ನೊಂದ್ ಹೇಳ್ತೀನಿ ಸರ್, ಏನ್ ಗೊತ್ತಾ ಇದು?
ಹಾ.
ಇದು ಸೌಜನ್ಯಳ ಆತ್ಮಕ್ಕೆ ಶಾಂತಿ ಸಿಕ್ಕಿಲ್ಲ. ಅದಕ್ಕೆ ಆಕೆಗೆ ಯಾರ್ಯಾರು ಆಕೆ ಹೆಸರು ಬರ್ಸ್ಕೊಂಡು ಅನ್ಯಾಯ ಮಾಡಿದ್ರೋ, ಆಕೆ ಹೆಸರಲ್ಲಿ ಇದ್ ಮಾಡ್ತಿದ್ರೋ ಅವ್ರನ್ನೆಲ್ಲ ಸಮಾಜದಲ್ಲಿ ಹುಚ್ಚರನ್ನಾಗ್ಸೆ ಅವಳ ಆತ್ಮಕ್ ಶಾಂತಿ ಸಿಗೋದು. ಅವಳ ಹೆಸರಲ್ಲಿ ಏನೇನ್ ಮಾಡಿದ್ರು ಸರ್, ಮಾಡ್ಬಾರ್ದೆಲ್ಲ ಮಾಡಿರು. ಅಕಸ್ಮಾತ್ ಹಿಂಗೆ ಬಿಟ್ಬಿಟ್ರೆ ಹೀಗೆ ಬಿಟ್ರೆ ಅವಳ ಆತ್ಮಕ್ ಶಾಂತಿ ಸಿಗಲ್ಲ. ಅದಕ್ಕೆ ಸೌಜನ್ಯನೇ ಇದನ್ನೆಲ್ಲ ಮಾಡಿಸ್ತಿರೋದು. ಆ ಅವ್ರ ಯಾರ್ ಯಾರ್ಯಾರು ತನ್ನೋರು ಅನ್ಕೊಂಡವ್ರು, ಎತ್ತವ್ರಿಂದ ಹಿಡಿದು ಇಲ್ಲಿವರೆಗೂ ಯಾರ್ಯಾರು ಆಕೆ ಹೆಸರು ಬಳಸ್ಕೊಂಡು ಅನ್ಯಾಯ ಮಾಡಿದ್ರಲ್ಲ, ಅಷ್ಟೂ ಜನರನ್ನು ಅವಳು ಸಮಾಜದಲ್ಲಿ ಹುಚ್ಚರಂತೆ ಮಾಡಿ ಬೀದ್ ಬೀದಿ ಬೀದ್ ಬೀದಿ ಹಲಿಯೋಂಗೆ ಮಾಡೇ ಮಾಡ್ತಾಳೆ ಸೌಜನ್ಯ.
ಹಿರೇ ಅವನಿಗೆ ಗಿರೀಶ್ ಮಠ ಹುಚ್ಚಿಡಿದೆ ಸರ್. ನಿನ್ನೆ ಒಂದು ಸ್ಟೇಟ್ಮೆಂಟ್ ಹಾಕ್ಯಂಡ್ ನೋಡ್ರಿ, ಅಲ್ಲಿ ಮಣ್ಣು ತುಂಬಿದಾನೆ, ಹತ್ತು ತುಂಬಿದಾನೆ.
ಉ- ಇನ್ನೂ ಹುಚ್ಚಿಡಿಯುತ್ತೆ. ಇಷ್ಟೇ ಅಲ್ಲ, ಇನ್ನೂ ಹುಚ್ಚಿಡಿತಾರೆ ಅವರೆಲ್ಲ, ಸಮಾಜದ ಮುಂದೆ ಬೆತ್ತಲು ಆಗ್ತಾರೆ. ಇದಕ್ ನಾವಲ್ಲ, ಸೌಜನ್ಯಾಳೇ ಕಾರಣ. ಯಾಕೆ ಅಂತ ಅಂದ್ರೆ ಪಾಪ ಹೆಣ್ಮಗು ಸಾರ್, ಪಾಪ ಸಾರ್.
Puneeth Kerehalli ಅವರೇ, ಸತ್ಯಾಂಶ ಏನು ಅಂತ ನನಗೆ ಅರಿವಿದೆ. ಸೆಂಟ್ರಲ್ ಗೌರ್ಮೆಂಟು ಧರ್ಮಸ್ಥಳ ಸಂಘ ಧರ್ಮಸ್ಥಳದವರು ಪೂಜಾ ಮಾಡ್ತಾ ಇರೋದು ಕೆಲಸನ ಸ್ಟೇಟ್ ಗೌರ್ಮೆಂಟು ಮಾಡ್ತಾ ಇಲ್ಲ. ನಂದು ಸ್ವಂತ
ಯಾರು ಸರ್, ಸೆಂಟ್ರಲ್ ಗೌರ್ಮೆಂಟು ಮಾಡಲ್ಲ, ಸ್ಟೇಟ್ ಗೌರ್ಮೆಂಟು ಮಾಡಕ್ಕಾಗಲ್ಲ.
ಮಾಡಕ್ಕಾಗಲ್ಲ ಸರ್.
ಮಾಡಕ್ಕಾಗಲ್ಲ.
ಸರ್, ಉದಾಹರಣೆ ಕೊಡ್ತೀನಿ ನಾನು, ಉದಾಹರಣೆ ಕೊಡ್ತಾ ಇದ್ದೀನಿ ನಿಮಗೆ.
ಹ್ಮ್.
ನಂದು ಹದಿನೈದು ಎಕರೆ ಹತ್ತು ಹನ್ನೆರಡು ಎಕರೆ ಜಮೀನಿದೆ.
ಹ್ಮ್.
ನಾನು ಯಾವುದೋ ಒಂದಕ್ಕೆ ಜಾಮೀನು ಹಾಕ್ಬಿಟ್ಟು ನನಗೆ ಸಿವಿಲ್ ಹೋಗಿದೆ.
ಹ್ಮ್.
ನನಗೆ ಬ್ಯಾಂಕಲ್ಲಿ ಲೋನ್ ಕೊಡ್ತಾ ಇಲ್ಲ, ಸಿವಿಲ್ ಇಲ್ಲ ಅಂತ ಹತ್ತನ್ನೆರಡು ಎಕರೆ ಜಮೀನು ಇಟ್ಕೊಂಡು ಎರಡುವರೆ ಸಾವಿರ ಮೂರು ಸಾವಿರ ಅಡಿಕೆ ಹಿಡ್ಕೊಂಡು ನನಗೆ ಬ್ಯಾಂಕಲ್ಲಿ ಎರಡು ಲಕ್ಷ ಲೋನು ಕೊಡಕ್ ಆಗ್ತಾ ಇಲ್ಲ. ಆದರೆ
ಹಾ.
ಈ ಧರ್ಮಸ್ಥಳ ಸಂಘದಿಂದ ಇವತ್ತು ನಮ್ಮ ಜನಗಳು ಟೆಂಪ ತಗೊಂಡಿದ್ದಾರೆ. ಕಾಲು ಜಾಸ್ತಿ ಕಡು ಬಡವರಿಗೆ ಧರ್ಮಸ್ಥಳ ಸಂಘದಿಂದ ಅನುಕೂಲ ಆಗಿರೋದು.
ಮೋಸ ಮಾಡ್ಬಿಟ್ರಲ್ಲ ಸರ್ ಎಲ್ಲ ಸೇರ್ಕೊಂಡು.
ಟೆಂಪ ತಗೊಂಡಿದ್ದಾರೆ, ಟ್ರ್ಯಾಕ್ಟರ್ ತಗೊಂಡಿದ್ದಾರೆ, ಬೋರ್ ಹಾಕ್ಸ್ಕೊಂಡಿದ್ದಾರೆ, ಜನರೇಟರ್ ತಗೊಂಡಿದ್ದಾರೆ, ಮಕ್ಳು ಮದುವೆ ಮಾಡ್ಕೊಂಡಿದ್ದಾರೆ. ಆ
ಏನ್ ಸರ್ ಇದು, ಹಳ್ಳಿ ಜನರಿಗೆ ಗೊತ್ತಿರೋದು, ಈ ನಮ್ ಮುಟ್ಟಾಳ್ರು ಅದ್ರ ಹೆಸರು ಹಾಳ್ ಮಾಡಿ ಇಡೀ ವ್ಯವಸ್ಥೆನ ಹಾಳ್ ಮಾಡಕ್ ಪ್ರಯತ್ನ ಪಟ್ಬಿಟ್ರಲ್ಲ ಸರ್.
ಸರ್, ಅದ್ರ ಜೊತೆಗೆ ಇವತ್ತು ನಾನೇ ತಗೊಂಡೋಗಿದ್ದೀನಿ ಟ್ರ್ಯಾಕ್ಟರ್ಗಳು, ಜಾಜೂರ್ ಹತ್ರ ಇದೆ. ಆರ್ನೂರು ರೂಪಾಯಿ ಪಾಣಿ ಕೊಟ್ಟರು, ನಾವು ಆಧಾರ್ ಕಾರ್ಡ್ ಕೊಟ್ರು ಪಾಣಿ ಕೊಟ್ರು ಸಾಕು, ಒಂದು ಟ್ಯಾ ಒಂದು ಗಂಟೆಗೆ ಆರ್ನೂರು ರೂಪಾಯಿ ತಗೊಂತಾರೆ.
ಹ್ಮ್
ನಾನು ಪ್ರೈವೇಟಾಗಿ ಓಡಿಸೋಕೆ ಹೋದ್ರೆ ಸಾವಿರ ರೂಪಾಯಿ, ಸಾವಿರದ ಇನ್ನೂರು ರೂಪಾಯಿ ರೋಡ್ ರೋಡ್ ರೋಡ್ರಿ ತಗೊಂತಾರೆ.
ಹ್ಮ್
ಸಣ್ಣ ಟ್ರ್ಯಾಕ್ಟರ್ ಇರೋದು ಹದಿನೈದು ಎಚ್ ಪಿ, ಹತ್ತು ಎಚ್ ಪಿ, ಇಪ್ಪತ್ತು ಎಚ್ ಪಿ, ಐವತ್ತು ಎಚ್ ಪಿ, ಔಷಧಿ ಹೊಡಿ ಪಂಪ್ಗಳು. ಇವ್ರಿಗೆ ಏನು ಹುಚ್ಚಿಡಿದಿದೆ ಸರ್ ಬೋಳಿ ಮಕ್ಕಳಿಗೆ, ಕಚ್ಚಡ ನನ್ನ ಮಕ್ಕಳಿಗೆ. ಯೂಟ್ಯೂಬರ್ ಇದಾರಲ್ಲ, ಆ ಸೂಳೆ ಮಕ್ಕಳು, ಅವ್ರ ಹೆಂಡತಿ, ಅವ್ರ ಮಕ್ಕಳು ಸಾಕಕ್ಕೆ,
ಹ್ಮ್ ಇಲ್ಲ ಸರ್, ನಾನ್ ನಾನ್ ಹೇಳ್ತೀನಲ್ಲ ನಿಮಗೆ ಸರ್, ನಿಮ್ಗೊಂದ್ ವಿಚಾರ ಗೊತ್ತಿರ್ಲಿ.
ಅವ್ರು ಸಾಕಕ್ಕೆ ಆ ಸೂಳೆ ಮಕ್ಕಳು ಅದು ಇದನ್ನ ಮಾಡ್ತಾ ಇರೋದು.
ಒಂದ್ಸಲ ಏನಾಯ್ತು, ವಿಶ್ವ ಬ್ಯಾಂಕ್ ಇಂದ ಸ್ವಲ್ಪ ಜನ ಬರ್ತಾರೆ ಧರ್ಮಸ್ಥಳಕ್ಕೆ, ಯಾವ ರೀತಿ ಇದು ರನ್ ಆಗ್ತಿದೆ S K D R D P, ಎಷ್ಟು ಚೆನ್ನಾಗಿ ವಾಪಸ್ ಕಟ್ತಾರೆ ಅಂದ್ರೆ ಅರವತ್ನಾಲ್ಕು ಲಕ್ಷ ಸರ್ ಸಂಖ್ಯೆ ಕಟ್ತಾ ಇರೋದು ಸಂಘಕ್ಕ, ರಿಟರ್ನ್ ಅಮೌಂಟ್ ಕಟ್ತಾ ಇರೋದು ಸಾಲ ತಗೊಂಡು.
ಹ್ಮ್ ಹ್ಮ್ ಹ್ಮ್
ಆರ್ ಲಕ್ಷ ಸಂಘಗಳು, ಅರವತ್ನಾಲ್ಕು ಲಕ್ಷ ಸದಸ್ಯರು, ಮೆಂಬರ್ಸ್ಗಳು ಸಾಲ ತಗೊಂಡು ವಾಪಸ್ ಒಂದು ಚೂರ್ ತೊಂದರೆ ಇಲ್ಲದೆ ಕಟ್ತಾ ಇದಾರೆ. ಇದನ್ನ ನೋಡ್ಲಿಕ್ಕೆ ಅಂತ ವಿಶ್ವ ಬ್ಯಾಂಕ್ ಇಂದ ಬರ್ತಾರೆ.
ಹ್ಮ್
ಆಗ ಬಂದಾಗ ಅದ್ರಲ್ಲಿ ಒಬ್ಬ ಇರ್ತಾರಲ್ಲ, ಒಂದು ಇಬ್ರು ಕ್ರಿಶ್ಚಿಯನ್ಸ್, ಅವ್ರಿಗ್ ಗೊತ್ತ, ಅವ್ರಿಗೆ ಅನ್ಸೋದು ಇದು ನಂಬಿಕೆಯಿಂದ ವಾಪಸ್ ಕಟ್ತಾ ಇರೋದು ಅಂತ.
ಹ್ಮ್
ಧರ್ಮಸ್ಥಳ ಮಂಜುನಾಥ ಅನ್ನೋ ನಂಬಿಕೆ ಇದೆಯಲ್ಲ, ಆ ನಂಬಿಕೆ ಮೇಲೆ ಸಾಲ ತಗೊಂಡೋನು ಅದನ್ನ ಮೋಸ ಮಾಡಲ್ಲ, ವಾಪಸ್ ಕಟ್ತಾನೆ.
ಹ್ಞೂ ಸರ್, ಸತ್ಯ ಸರ್.
ಇದಕ್ ಅವ್ರ ಏನ್ ಮಾಡ್ತಾರೆ, ಪ್ಲಾನ್ ಮಾಡ್ತಾರೆ, ಅದನ್ನ ಎಕ್ಸಿಕ್ಯೂಟ್ ಮಾಡ್ತಾರೆ, ಎಲ್ಲಾ ಕಡೆ ಸೇರ್ಕೊಂಡು ಆ ನಂಬಿಕೆನ ಹಾಳ್ ಮಾಡಿ ಧರ್ಮಸ್ಥಳದ ಸಂಘದಿಂದ ಹಣ ಕಟ್ತಂಗ್ ಮಾಡ್ಬೇಕು. ಒಟ್ಟಾರೆ ಈ ವ್ಯವಸ್ಥೆ ಏನ್ ಸರ್ಕಾರಕ್ಕೆ ಪ್ಯಾರ್ಲರ್ ಸರ್, ಸರ್ಕಾರ ಈ ಕೆಲಸ ಮಾಡಕ್ಕೆ ಆಗಲ್ಲ. ಇಷ್ಟು ಜನರನ್ನ ಸರ್ಕಾರ ರೀಚ್ ಆಗಕ್ಕೂ ಆಗಿಲ್ಲ, ಮತ್ತೆ ಸರ್ಕಾರದ ಯೋಜನೆಗಳು ಇಷ್ಟು ನೀಟಾಗಿ ಹೋಗಿ ಭ್ರಷ್ಟಾಚಾರ ಇಲ್ದಂಗ್ ತಲುಪೋದು ಇಲ್ಲ.
ನಮಗೆ ನಿಮ್ಮ ವಿಡಿಯೋಗಳು ನೋಡ್ತಾ ನಾನು ಬಹಳ ಅಭಿಮಾನಿ, ಬಿಸಿ ಫೋನ್ ಮಾಡಿರಲ್ಲ ಪಾಪ.
ಹ್ಮ್ ಬಹಳ ಖುಷಿ ಆಯ್ತು ಸರ್, ಬಹಳ.
ನೀವು ನೀವು ಮದುವೆ ಆಗಿಲ್ಲ, ಇನ್ನೊಂದಾಗಿಲ್ಲ, ನಿಮ್ಮ ಲೈಫ್ ನೀವು ಹಾಳು ಮಾಡ್ಕೊಂಬೇಡ್ರಿ. ಕೆಟ್ಟ ಸಮಾಜ, ಥರ್ಡ್ ಕ್ಲಾಸ್ ಸಮಾಜ
ಹಾಳೇನಿಲ್ಲ ಸರ್. ನಿಮ್ ನೀವ್ ನೀವ್ ನೀನು ನೀವು ಒಬ್ರು ಕಾಂಗ್ರೆಸ್ ಪ್ರತಿನಿಧಿಯಾಗಿ ನನ್ನನ್ ಪ್ರೀತಿಸ್ತೀರಾ ಅಂದ್ರೆ ನನ್ ಲೈಫ್ ಎಲ್ಲ ಹಾಳಾಗಿದೆ ಸರ್.
ಸರ್.
<laughs> ನಮ್ ಮದ್ವೆ ಆಗಿಲ್ಲ ಸರ್.
ಮದುವೆನೇ ಆಗಿಲ್ವಲ್ಲ ಸರ್ ನೀವು?
ನಿಮ್ ನಿಮ್ ನಿಮ್ಮೆಲ್ಲರ ಪ್ರೀತಿ ಸಿಕ್ಕಿದೆಯಲ್ಲ, ನಿಮ್ಮೆಲ್ಲರ ಪ್ರೀತಿ ಸಿಕ್ಕಿದೆಯಲ್ಲ, ಸಾಕು.
ನಿಮ್ ತಾಯಿ ತಂದೆ ಎಲ್ಲ ಒಪ್ಸಿ ಬಂದ್ ಮಾಡಿದೀರಾ. ಹ್ಮ್
ಮತ್ ಇನ್ನೊಂದು, ನಾವ್ ಮಾಡೋ ಹೋರಾಟಕ್ಕೆ ನಿಮ್ಮೆಲ್ಲರ ಬೆಂಬಲ ಇದೆಯಲ್ಲ, ಅಷ್ಟೇ ಸಾಕು ಸರ್. ಮದ್ವೆ ಮಾಡ್ಕೊಂಡು ಇದ್ ಮಾಡ್ಕೊಂಡು ಹಾ
ಇಲ್ಲ, ನಿಮ್ಮ ವಿಡಿಯೋ ನಾನು ನೋಡ್ತಾನೆ ಇರ್ತೀನಿ. ಪ್ರಾಮಾಣಿಕವಾಗಿ ನಿಮ್ದು ಹೋರಾಟ ಇದೆ.
ಖಂಡಿತ ಖಂಡಿತ.